Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಸಂಖ್ಯೆಗಳ ಜೋಡಣೆ ಅನ್ನತಕ್ಕಂಥದ್ದು ಹೇಳಿದ್ದೆ ನೋಡಿ. ಕೆಲವು ಸಂಖ್ಯೆಗಳು ಪಾರಮಾರ್ಥಿಕತೆಗೆ ಒಳ್ಳೇದು ಮಾಡ್ತವೆ, ಹೌದು, ವ್ಯವಹಾರಕ್ಕಲ್ಲ. ನಮಗ್ ಗೊತ್ತಿಲ್ಲದೆಯೇ ನೀವು ಬಿಸ್ನೆಸ್ ಮ್ಯಾನ್ ಆಗಿದ್ರೆ ಈ ಸಂಖ್ಯೆಗಳ ಜೋಡಣೆಯಲ್ಲಿ ಇಟ್ಕೋಬಾರ್ದು. ಪ್ಯೂರ್ ಶ್ರೂಡ್ ಬಿಸ್ನೆಸ್ ಮ್ಯಾನ್, ನಾನೇ ಗೆಲ್ಬೇಕು, ಹೌದು, ಅದು ವ್ಯಾಪಾರದಲ್ಲಿರ್ಬೇಕು, ನಾನು ನಂಬರ್ 1, ನಂಬರ್ 2 ಅಲ್ಲ, ನಾನು ನಂಬರ್ 1. ಬಂದಿದ್ದು ಸಾಕು, ಖಂಡಿತ ಈ ಸಂಖ್ಯೆ ಇಟ್ಕೋಬೋದು. ಇದ್ದಷ್ಟು ಸಾಕು, ಈ ಸಂಖ್ಯೆ ಇಟ್ಕೋಬೋದು. ದೇವರಿದ್ದಾನೆ, ಈ ಸಂಖ್ಯೆ ಇಟ್ಕೋಬೋದು, ಅವನ್ ನಡೆಸ್ತಾನೆ. ಇದು ವೈದಿಕತೆಗೆ ಮುಖ್ಯವಾಗಿ ಬ್ಯೂಟಿಫುಲ್ ಜರ್ನಿ ಕೊಡುತ್ತೆ. ಗೌರವ, ಹೆಸರು. ವೈದಿಕತೆ ಅಂದ್ರೆ ನಾ ಹೇಳಿದ್ನಲ್ಲ, ಈ ವಿಜಯದ 4 ಲಕ್ಷಣ: ಧರ್ಮಂ, ಸತ್ಯಂ, ಭಗವಂತನ ನಂಬಪ್ಪ, ನೀನ್ ನಡಿಪ, ನೀನ್ ಇದನ್ನ ಮಾಡು ಅನ್ನುವಂಥದ್ದೇ ವೈದಿಕತೆ. ಭಗವಂತನ ಮೇಲೆ ಪೂರ್ಣ ನಂಬಿಕೆ. ಸತ್ಯ ಅಂದ್ರೇನೆ ಭಗವಂತ, ಅವನೇ ಸತ್ಯ, ನಾವೆಲ್ಲ ಅಸತ್ಯರು, ನಾವ್ಯಾರೂ ಇರೋಲ್ಲ, ನಮ್ಮದು ಯಾವುದೂ ಇರೋಲ್ಲ. ಆದ್ರೆ ನಾವು ನಂಬ್ಕೊಂಡು ಅವು ನಾನೇ ಇರೋದು, ನಾನು ಯಾವಾಗಲೂ ಇರ್ತೇನೆ, ನಾನು ಯಾರು ಗೊತ್ತಾ ಅನ್ನತಕ್ಕಂಥ ಒಂದು ಪೊಳ್ಳಿನಿಂದ ಬದುಕ್ತಿರ್ತೇವೆ. ಆದ್ರೆ ಈ ಸಂಖ್ಯೆಯ ಜೋಡಣೆ ಇಟ್ಕೊಬಿಟ್ರಿ ಅಂದ್ರೆ ಖಂಡಿತ ಹೇಳ್ತಾನೆ, ನಿಮಗೇ ಗೊತ್ತಿಲ್ಲದೆಯೇ ವೈದಿಕತೆಯ ಪರಾಕಾಷ್ಠತೆ ಆಗುತ್ತೆ. ಆದ್ರೆ ಅದು ಈ ಕಲಿಯುಗಕ್ಕೆ ಒಳ್ಳೇದಲ್ಲ, ಈ ಕಲಿಯುಗಕ್ಕೆ ಒಳ್ಳೆಯದಲ್ಲ, ನೆನಪಿಟ್ಟುಕೊಳ್ಳಿ. It's a threat. ನಿಮಗೆ ಗೊತ್ತಿಲ್ಲದೆಯೇ ಈ ಸಂಖ್ಯೆ ಡೋರ್ ನಂಬರ್ ಇರ್ಬೋದು, ಕಾರ್ ನಂಬರ್ ಇರ್ಬೋದು, ನಿಮ್ಮ ಮೊಬೈಲಲ್ಲಿರ್ಬೋದು, ನಿಮಗೆ ಗೊತ್ತಿಲ್ಲದೆ ಈ ಸಂಖ್ಯೆಗಳ ಜೋಡಣೆಯಲ್ಲಿ ಹುಟ್ಟಿದ್ದರೂ ಕೂಡ which chases you. ಬೇಡ ಕಣೋ, ನನಗೆ ಬಂದ್ಬಿಟ್ಟಿದೆ, ನನಗೇ ಗೊತ್ತಿಲ್ಲದೆಯೇ ಆ ಜೋಡಣೆ ನನ್ನ ಹತ್ರ ಇದೆ. ನಾನು ಆ ಥರದ್ದು ಒಂದು ಕಡಿಮೆ ಅಂದರೂ 1,000 ಜನರ ನಂಬರ್, ಯಾಕಂದ್ರೆ ನಮ್ಮ ಹತ್ರ ಒಂದು 10 ಲಕ್ಷದ ಡೇಟಾ ಬೇಸ್ ಇದೆ, ಅಷ್ಟು ಜನರ ಡೇಟಾ ಬೇಸ್. ಫೋನ್ ಮಾಡ್ತಾರಲ್ವ, ಅಪಾಯಿಂಟ್ಮೆಂಟು ಇನ್ನೊಂದು ಬೇರೊಂದು ಅನ್ನತಕ್ಕಂಥದ್ದು. ಈ ಒಂದು 30 ವರ್ಷಗಳ ಜರ್ನಿ 20-25 ವರ್ಷಗಳ ವಾಹಿನಿಯ ಜರ್ನಿ, ಆ ಸಂಖ್ಯೆಗಳು ಲೆಕ್ಕ ಹಾಕ್ಕೊಳ್ಳಿ. ಅಷ್ಟು ಪುಸ್ತಕ ಭಂಡಾರ, ಆ ನಂಬರ್ಗಳು ಬರೆದು ಬರೆದು ಅದರಲ್ಲೇ ಹಾಗೇ ನೋಡ್ತಿರ್ತಾನೆ. ರಸ್ತೆ ಮೇಲೆ ಹೋಗ್ತಿದ್ರು ಕೂಡ ಪ್ಲಾನೆಟ್ಸ್ ಹಾಕೋತಾ ಇರ್ತಾನೆ. ಆ ಗಾಡಿ ಕಲರು, ನಂಬರು, ಕುಳಿತಿರೋ ವ್ಯಕ್ತಿ, ಆ ಹಾವ ಭಾವ, ಮೂಗು, ಕಣ್ಣಿನ ಕೆಳಗಡೆ ಹುಬ್ಬು, ಈ ಹುಬ್ಬು ಸೇರಿರೋದು, ಮೀಸೆ, ಗಡ್ಡ, ಕೂದಲು, ಎಲ್ಲವೂ ಅದು ಮಿಳಿತವಾಗಿರುತ್ತವೆ, ಎಲ್ಲವೂ ಮಿಳಿತ ಆಗಿರುತ್ತೆ. The number 77, ಈ ನಂಬರ್ ಜೋಡಣೆ ಹುಷಾರು ಮಕ್ಕಳೇ. ನೀವು ವ್ಯಾಪಾರದಲ್ಲಿದ್ದೀರಿ ಬಳಸಬೇಡಿ, ವ್ಯವಹಾರದಲ್ಲಿದ್ದೀರಿ ಇಟ್ಕೊಳ್ಳೇಬೇಡಿ. ವ್ಯಾಪಾರ, ವ್ಯವಹಾರ, ನೀವೊಬ್ಬ ಧಾರ್ಮಿಕ ಕೇಂದ್ರ ನಡೆಸ್ತಿದ್ದೀರಿ, ಒಂದು ಅನಾಥಾಶ್ರಮ, ವೃದ್ಧಾಶ್ರಮ, ದೇವಾಶ್ರಮ, ಈ ಥರದ್ರಲ್ಲಿ ತೊಡಗಿಸ್ಕೊಂಡಿದ್ದೀರಿ, ಖಂಡಿತ you can plan it. ಈ ನಂಬರನ್ನು ಇಟ್ಕೊಳ್ಳೋದು ಅದು ಡ್ರೈವ್ ಮಾಡುತ್ತೆ. ಒಂದು ದೇವಸ್ಥಾನ ಕಟ್ತಿದ್ದೀರಿ, ಒಂದು ಧಾರ್ಮಿಕ ಕಾರ್ಯ ನಡೆಸ್ತಿದ್ದೀರಿ, ಧರ್ಮ ಪ್ರವಚಕರಾಗಿದ್ದೀರಿ, ಟೀಚರ್ ಆಗಿದ್ದೀರಿ, ಲೆಕ್ಚರರ್ ಆಗಿದ್ದೀರಿ, ಪ್ರೊಫೆಸರ್ ಆಗಿದ್ದೀರಿ, ಡಾಕ್ಟರ್ ಆಗಿದ್ದೀರಿ, ಗೈಡ್ ಆಗಿದ್ದೀರಿ, ಮಾರ್ಗದರ್ಶಕರಾಗಿದ್ದೀರಿ, ಸೈಕಾಲಜಿಸ್ಟ್ ಆಗಿದ್ದೀರಿ, ಅವ್ರಿಗೆ ವರ್ಕೌಟ್ ಆಗುತ್ತೆ ಈ 77. ಇನ್ನೊಬ್ಬರಿಗೆ ಧೈರ್ಯ ತುಂಬತಕ್ಕಂಥ, ಇನ್ನೊಬ್ಬರಿಗೆ ಸ್ಥೈರ್ಯ ತುಂಬತಕ್ಕಂಥ, ಇನ್ನೊಬ್ಬರಿಗೆ ದಾರಿ ತೋರಿಸ್ತಕ್ಕಂಥದ್ದು. ಅದು ಬಿಟ್ಟು ವ್ಯಾವಹಾರಿಕವಾಗಿ, ವ್ಯಾಪಾರಿಕವಾಗಿ ಹಣಕಾಸು ಮಾಡಬೇಕು, ದುಡ್ಡು ಮಾಡಬೇಕು, ಖಂಡಿತ ಈ ಸಂಖ್ಯೆ ದುಡ್ಡು ಮಾಡೋಕ್ ಬಿಡಲ್ಲ. ನಿಮ್ಗೆ ಅದ್ರ ಕಡೆ ಗಮನವೂ ಕೊಡಲ್ಲ. ಏನಕ್ಕೆ ಹೋಗ್ಬೇಕು, ಸಾಕು ಕಣ, ಎಲ್ಲ ಬಿಟ್ಟೆದ್ದು ಹೋಗ್ಬಿಡೋಣ. ಒಳಗಡೆಯ ಆಂತರ್ಯದ ಶಕ್ತಿಯನ್ನು ಹೆಚ್ಚಿಸುತ್ತೆ, ಅದನ್ನ ಕರ್ಕೊಂಡೋಗಿ ನಿಲ್ಸುತ್ತೆ. ಇದಿಷ್ಟೇ ಕಣೋ, ಇದಿಲ್ಲ, ಇದನ್ನ ನಂಬ್ಕೊಂಡಿದ್ದೆ, ಈ ಅಂದವಿಲ್ಲ, ಈ ಅಧಿಕಾರ ಇಲ್ಲ, ಈ ರೀತಿ ನಿಮಗೆಲ್ಲ ಆಗ್ಬಿಟ್ರೆ ಈ ಸಂಖ್ಯೆಗಳ ಜೋಡಣೆ ಖಂಡಿತ ಈ ಸಂಖ್ಯೆ ಜೋಡಣೆ ನಿಮ್ಮಲ್ಲಿದ್ರೆ ನಿಮ್ಮಲ್ಲಿ ಅಂಥದ್ದೊಂದು ಸಿಕ್ಕಾಬಟ್ಟೆ ವೈರಾಗ್ಯ ಬರ್ತಿರುತ್ತೆ. ಏನೋ ಬೇಡ ಗುರುಗಳೇ, ಏನೋ ಬಿಡಿ ಗುರುಗಳೇ, ಯಾರಿಗೂ ನೀವು ಕನೆಕ್ಟೇ ಆಗೋಲ್ಲ. ಜೀವನದ ಅತ್ಯಂತ ದೊಡ್ಡ ಸತ್ಯಗಳನ್ನ ನೀವು ನೋಡಿರ್ತೀರಿ. ಈ ನಂಬರ್ 77 ಏನಾದರೂ ನಿಮ್ಮ ಒಂದು ಮೊಬೈಲಲ್ಲಿರ್ಬೋದು, ಗಾಡಿಲಿರ್ಬೋದು, if you are connected with 77 ಖಂಡಿತ ನೋಡಿರ್ತೀರಿ. ತುಂಬಾ ದೊಡ್ಡ ನಂಬಿಕೆ ದ್ರೋಹಗಳನ್ನು ನೋಡಿರ್ತೀರಿ. ಮಗ ಅವನಾ ಶೂ, ಮಗಳು ಅಯ್ಯೋ, ಹೆಂಡತಿ, ಗಂಡ, ಅಮ್ಮ, ಅಪ್ಪ, ಕುಟುಂಬ, ಒಡವಿಟ್ಟದವರು, ಈ ಥರ ಎಲ್ಲರ ವಿಚಾರದಲ್ಲೂ ನೀವು ನೋಡಿರುತ್ತೀರಿ. This will be happen. ಹೌದು ಅಲ್ವೋ ಹೇಳಿ. ಒಬ್ಬರೇ ಇರೋಕೆ ಇಷ್ಟಪಡ್ತೀರಿ. 77 ಇರೋರು ನೀವು ಪಳಗೋದೇ ಇಲ್ಲ. ನಾನು ನೋಡಿದ್ದಾನೆ, ನೀವು ಜಾಸ್ತಿ ಬೆರೆಯೋಲ್ಲ. ಇದ್ದೂ ಇಲ್ಲದ ಹಾಗೆ ಎನ್ನೊಳಗೆ ಮಾಯೆಯೋ ಮಾಯೆಯೊಳಗೆ ನಾನು, ಖಂಡಿತ ಅದೊಂದು ಆಗಾಗ ಫ್ರಿಕಿಂಗ್ ಆಗ್ತಿರುತ್ತೆ. ನಿಮ್ಮ ಸಂಖ್ಯೆಗಳ ಜೋಡಣೆಯಲ್ಲಿ 77 ಇದ್ರೆ, I have researched it, ಇದರ ಬಗ್ಗೆನೇ ತೆಗೆದು ಒಂದು ಪುಸ್ತಕ ಮಾಡಬೇಕು ಅಂತ.
ಖಂಡಿತ ಮಾಡ್ತಾನೆ, ಖಂಡಿತ. ಈ ಸಂಖ್ಯೆಗಳ ಜೋಡಣೆ ನಿಮ್ಗೊಂದು ಪುಸ್ತಕ ಕೊಡ್ತಾನೆ. So if you are connected, ಖಂಡಿತ ವೆರಿ ಶಾರ್ಟ್ಲಿ ನಾನು ನನ್ನ ಟೀಮ್ ಜೊತೆ ಮಾತಾಡ್ತೇನೆ. ನನ್ನ ಈ ರೆಕಾರ್ಡಿಂಗ್ಸ್ನೆಲ್ಲ ತಗೊಂಡು ಅದನ್ನು ಪುಸ್ತಕ ಮಾಲಿಕೆಯಾಗಿ ನಿಮ್ಮ ಮುಂದುಗಡೆ ಉಣಬಡಿಸ್ತಕ್ಕಂಥದ್ದು ಮಾಡ್ತಾನೆ 100%. ಸೊ ಈ 77 ದೂರ ಇರಿ ಅಂತ ನಾನು ಹೇಳಲ್ಲ. ಯಾರಿಗಾದ್ರೂ ಸಾಕು ಅನ್ನೋದಾದ್ರೆ ಇದನ್ನ ಇಟ್ಕೊಳ್ಳಿ, ಬೇಕು ಅನ್ನೋರಾದ್ರೆ ಇದನ್ನ ಇಟ್ಕೋಬೇಡಿ. ಬೇಕು ಅನ್ನೋದಕ್ಕೆ ಬೇರೆ ಕಾಂಬಿನೇಷನ್ಗಳಿದೆ, ಬಟ್ ಅದಕ್ಕೂ ನಿಮ್ಗೆ ಅರ್ಹತೆ ಇರಬೇಕು, ಗೊತ್ತಿರ್ಲಿ. ಅದು ಹೆಂಗಾಗುತ್ತೆ ಅಂತ ಹೇಳಿದ್ರೆ, ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನು ಅಂತ ಹೇಳ್ಬಿಟ್ಟು ನೆತ್ತಿಲಿ ಇಳಿಸ್ಕೊಬಿಡ್ತೀರಿ. ಈಗೇನೋ ನೋಡಿ, ಒಂದು ದೊಡ್ಡದಾದಂಥ ಒಂದು ಆಟೋಮೊಬೈಲ್ ಸೆಕ್ಟರ್ ಅಲ್ಲಿ ನಮ್ಮ ಭಾರತ ಸರ್ಕಾರ ಬಹುದೊಡ್ಡದಾಗಿ ಯುರೋಪಿಯನ್ಸ್ ಯೂನಿಯನ್ ಜೊತೆ ಒಂದು ಟ್ರೇಡ್ ಅಗ್ರಿಮೆಂಟ್ ಸೈನ್ ಹಾಕಿದೆ. ತುಂಬಾ ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಸ್ ಎಲ್ಲ ಏನು 110% ಟ್ಯಾಕ್ಸ್ ಹಾಕ್ತಿದ್ರು. ಅಂದ್ರೆ 1 ಕೋಟಿ ರೂಪಾಯಿ ಗಾಡಿ ಬಂದು ಇಲ್ಲಿ ಬರೋಷ್ಟರಲ್ಲಿ 2 ಕೋಟಿ 2.25 ಕೋಟಿ ಆಗ್ತಿತ್ತು. ಈಗ 1 ಕೋಟಿಯ ಗಾಡಿ 40% ಗೆ ತಂದು ನಿಲ್ಲಿಸ್ತದೆ. ಅಂದ್ರೆ 1 ಕೋಟಿ 40 ಲಕ್ಷ. 50 ಲಕ್ಷದ ಗಾಡಿ 1 ಕೋಟಿ 1.25 ಕೋಟಿ ಆಗ್ತಿತ್ತು. ಈಗ 70 ಲಕ್ಷಕ್ಕೆ. ಅಂದ್ರೆ ಈ BMW, Benz, Volkswagen, ಈ ಥರ ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಕಂಪನಿಗಳ ಕಾರುಗಳು, ಎಕ್ಸೆಪ್ಟ್ ಎಲೆಕ್ಟ್ರಿಕಲ್ ಕಾರುಗಳು. ಅಲ್ಲಿ ನೋಡಿ, ಕುಜ, ಶುಕ್ರ, ಆಟೋಮೊಬೈಲ್ ಇಂಡಸ್ಟ್ರಿ ತುಂಬಾ ದೊಡ್ಡದಾದಂಥ ರೆವಲ್ಯೂಷನರಿ ಡಿಸೈನ್ ಅಂತಾನೆ ಹೇಳ್ಬೋದು. ಇದು ಉದ್ಯೋಗ ಸೃಷ್ಟಿಯಾಗುತ್ತೆ. ಬಟ್ ನಾವೇನ್ ಮಾಡ್ತೀವಿ, ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನುವಂತ, ಸಿಗ್ತಿದೆ ಕಣೋ, ಇಷ್ಟು ದೊಡ್ಡ ಟ್ಯಾಕ್ಸ್ಗಳು ರಿಬೇಟ್ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಮೇಲೆ ಬಿದ್ದು ಸಾಲ ಮಾಡಿ ತಗೊಳ್ಳೋದೆಲ್ಲ ಮಾಡ್ಕೊಳಕ್ ಹೋಗ್ಲೇಬೇಡಿ. ಇನ್ನೊಂದು 6 ವರ್ಷ ಸಾಲದ ಸುದ್ದಿಗೆ ಹೋಗ್ಬೇಡಿ ಮಕ್ಳೇ. ನಮ್ದು ವಿಶ್ವದ 3ನೇದು, ವಿಶ್ವದ 4ನೇದು, ಅವೆಲ್ಲ ಬಿಟ್ಬಿಡಿ. ಎಲ್ಲಾ ಸೆಕ್ಟರ್ದು ಬೆಲೆ ಬಂಗಾರ ಇನ್ನು ಜೀವಮಾನದಲ್ಲಿ ತಗೊಂಡು ಬೇಡ, ಬೆಳ್ಳಿನ ತಗೊಂಡು ಏನ್ರಿ 3.5 ಲಕ್ಷ ಅಂದ್ರೆ 100 ಗ್ರಾಮ್ 35,000ನ ಮಕ್ಕಳಿಗೆ ಆಸೆಯಿಂದ ಒಂದು ಕಾಲ್ಗೆಜೆ ತರ್ತಿದ್ವಿ. 70,000 ಅಂದ್ರೆ 7,000 8,000 100 ಗ್ರಾಮ್ದೊಂದು ಕಾಲ್ಗೆಜೆ ತಂದು ಹಾಕ್ತಿದ್ವಿ. ಬೆಳ್ಳಿ ಕಡ್ಗ ಅಂತ ಹಾಕ್ತಿದ್ವಿ. ಇನ್ನು ಅದ್ರ ಬಗ್ಗೆನೂ ಮಾತಾಡೋ ಹಾಗಿಲ್ಲ, ಶಿವ ಶಿವ ಅನ್ನಿಸ್ಬಿಟ್ಟಿದ್ದಾನೆ. ದಯಮಾಡಿ ಬೆಳ್ಳಿ ತಗೊಳಕ್ ಹೋಗ್ಬೇಡಿ. ಬೆಳ್ಳಿನ ಮಾರೋಕ್ ಹೋದ್ರೆ ನಿಮ್ಗೆ 70 ರೂಪಾಯಿ ಕೂಡ ಕೊಡೋದಿಲ್ಲ 100 ರೂಪಾಯಿಗೆ. ಅದೊಂದು ನೆನಪಲ್ಲಿ ಇಟ್ಕೊಳ್ಳಿ. ಬಂಗಾರಕ್ಕಾದ್ರೂ 100 ರೂಪಾಯಿಂದ 97 ರೂಪಾಯಿ ಕೊಡ್ತಾರೆ. 3 ರೂಪಾಯಿ ಕಡಿಮೆಗೆ ಸಿಗ್ತಿದೆ ಅಂದ್ರೆ 3%, ಮ್ಯಾಕ್ಸಿಮಮ್ 5%. ಕೆಲವೊಂದು ನಿಮ್ ಬಂಗಾರ ನಮ್ಮ ಹತ್ರ ತಗೊಬನ್ನಿ, ನಾವು ನಿಮ್ ದುಡ್ಡು ಕೊಡ್ತೀವಿ, ಅದೆಲ್ಲ ಸುಳ್ಳು. ಸ್ಟ್ರೈಟ್ ಅವೇ ನಿಮ್ಗೆ ಅಲ್ಲಿ 10ರಿಂದ 15% ದೋಖ ಮಾಡ್ತಾರೆ. ನಿಮ್ಗೆ ಗೊತ್ತಿಲ್ಲ, ನೀವು ಅನುಭವಿಸ್ತಿರೋರು ಗೊತ್ತಿರುತ್ತೆ.
ತುಂಬ ದೊಡ್ಡದಾಗಿ ಅಡ್ವರ್ಟೈಸ್ಮೆಂಟ್, ನಿಮ್ಮ ಬಂಗಾರ ಅಡವಿಟ್ಟಿದ್ದೀರಾ ಬನ್ನಿ ಬಿಡಿಸ್ಕೊಟ್ಟು ನಾವು ಇದು ಮಾಡ್ತೀವಿ ಅಂತ ಹೋದ್ರಿ ಅಂದ್ರೆ ಇದು ಇವನ್ ಕತ್ತಿ ಹಿಂದ್ಗಡೆ ಇಟ್ಟಿದ ಅಂದ್ರೆ ಇವನು ಮುಂದ್ಗಡೆಯಿಂದ ಇಡ್ತಾನೆ, ಬೆಂಕಿಯಿಂದ ಬಾಣ್ಲಿ ನೋಡ್ಕೊಂಡು ಮಕ್ಕಳೇ. ಕೆಲವು ಬ್ಯಾಂಕ್ಗಳು ತುಂಬಾ ಕಡಿಮೆ ಬಡ್ಡಿ ಕೊಡುತ್ತಿದ್ದಾವೆ, ಅಲ್ಲಿಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಈ ಸಂಖ್ಯೆಗಳ ಜೋಡಣೆ ಬಗ್ಗೆ ನಾನು ಮಾತಾಡ್ತಿದ್ದೆ. ಆದಷ್ಟು 77 ಅಂತೂ ಖಂಡಿತ ಕಣ್ಣೀರೇ ಒದ್ದಾಟವೇ ಇಟ್ಕೋಬೇಡಿ ಮಕ್ಕಳೇ. 77 ಅದರಿಂದ ಹೊರಗಡೆ ಬರೋಕ್ ನೋಡಿ. ನೀವು ಸನ್ಯಾಸಿ ಅಲ್ವಲ್ಲ, ವಾನಪ್ರಸ್ಥದಲ್ಲಿ ಇಲ್ವಲ್ಲ, ಸಂಸಾರದಲ್ಲಿದ್ದೀರಿ, ಹೆಂಡತಿ ಗಂಡ, ಆ ಪಾಟಿ ವೈರಾಗ್ಯ ಬಂದ್ಬಿಡ್ತು ಅಂದ್ರೆ ಮುಗೀತು, ಅದಾಗಬಾರದು, ಜಾಗ್ರತೆ ಅಂತ ಹೇಳ್ತಾ.